ಕಾರ್ತಿಕೇ ಜ್ಞಾನಸಿದ್ಧಿ ಸ್ಯಾತ್ ಅಂತೇಳಿ ಹೇಳ್ತಾರೆ. ಕಾರ್ತಿಕ ಮಾಸದಲ್ಲಿ ಜ್ಞಾನಸಿದ್ಧಿಯನ್ನು ನಾವು ಪಡೆದುಕೊಳ್ಳಬಹುದು. ಕಾರ್ತಿಕೇತು ಕೃತಾದೀಕ್ಷಾ ನೃಣಾಂ ಜನ್ಮ ವಿಮೋಚನಂ ಅಂತ. ಅಂದರೆ ಈ ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ತುಂಬ ಶ್ರೇಷ್ಠವಾಗಿರತಕ್ಕಂಥ, ಜಂತೂನಾಂ ನರಜನ್ಮ ದುರ್ಲಭಂ ಅಂತೇಳಿ ಹೇಳ್ತಾರೆ. ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಶ್ರೇಷ್ಠವಾಗಿರುವುದು, ಇದನ್ನು ಹಾಳು ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂಥೇಳಿ ದಾಸವರೇಣ್ಯರು ಕೂಡ ಹೇಳ್ತಾರೆ. ಆದ್ದರಿಂದ ಪರಮ ಪವಿತ್ರವಾಗಿರತಕ್ಕಂತಹ ಶ್ರೇಷ್ಠವಾಗಿರತಕ್ಕಂತಹ ಎಲ್ಲ ಪ್ರಾಣಿವರ್ಗಗಳಲ್ಲಿ ಅತ್ಯುನ್ನತವಾಗಿರತಕ್ಕಂತಹ ಮನುಷ್ಯ ಜನ್ಮ ಬಂದಾಗ ಆ ಮನುಷ್ಯ ಜನ್ಮವನ್ನು ಸಾವು ಸಾರ್ಥಕಪಡಿಸಿಕೊಂಡು ಆ ಮೂಲಕ ಆ ಶ್ರೇಯಸ್ಸನ್ನು ಪಡಿತಕ್ಕಂಥದ್ದು, ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗತಕ್ಕಂಥದ್ದು ಮನುಷ್ಯ ಜನ್ಮದ ಪ್ರಮುಖವಾಗಿರತಕ್ಕಂತಹ ಉದ್ದೇಶವೇ ಹೊರತು ಇತರ ಲೌಕಿಕ ಆಸೆಗಳನ್ನು ಪೂರೈಸಿಕೊಳ್ಳತಕ್ಕಂಥದ್ದಲ್ಲ. ಆದ್ದರಿಂದಲೇ ಜ್ಞಾನಸಿದ್ಧಿ ಸ್ಯಾತ್ ಅಂತ ಹೇಳಿದ್ದಾರೆ. ಕಾರ್ತಿಕ ಮಾಸದಲ್ಲಿ ನಾವು ವಿಶೇಷವಾದಂತಹ ಪೂಜೆ, ಪ್ರಾರ್ಥನೆ ಇಂತಹದ್ದನ್ನು ಮಾಡಿ ಜನ್ಮ ವಿಮೋಚನ, ಜನ್ಮದಿಂದ ಈ ಪುನರ್ಜನ್ಮ ಅನ್ನತಕ್ಕಂಥದ್ರಿಂದ ಅಥವಾ ಈ ಜನ್ಮ ಹುಟ್ಟುವಿನ ಒಂದು ಪರಿವರ್ತನೆ ಆ ಚಕ್ರದಲ್ಲಿ ಸಿಲುಕಿ ಹಾಕಿಕೊಂಡಿರತಕ್ಕಂಥವರು ಅದರಿಂದ ಪಾರಾಗಬೇಕು ಅಂಥೇಳಿ ಹೇಳಿದ್ದಾರೆ. ಅಂತಹದ್ದಕ್ಕೆ ಈ ಕಾರ್ತಿಕ ಮಾಸ ಹೇಳಿ ಮಾಡಿಸಿರತಕ್ಕಂತಹ ಒಂದು ತಿಂಗಳು ಅಂತ ಹೇಳಿ ಹೇಳಬಹುದು.